ಆತ್ಮೀಯರೇ ನಮಸ್ಕಾರ. ಇಂದು ನಾವು ಮಹಾಲಿಂಗಪುರದ ಜೈಲ್ ಬಿಸಿ ಐಬಿಯಲ್ಲಿ ಇದ್ದೀವಿ. ಮಹಾಲಿಂಗಪುರ ತಾಲೂಕು ಹೋರಾಟಕ್ಕೆ 1372 ದಿನಗಳು ಕಳೆದರೂ ಸರ್ಕಾರ ತಾಲೂಕು ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದರಿಂದ ತಾಲೂಕು ಹೋರಾಟ ಸಮಿತಿಯವರು ಸರ್ಕಾರದ ವಿರುದ್ಧ ತೊಡೆ ತಟ್ಟಲು ಜನವರಿ 21ರಂದು ಉಗ್ರ ಹೋರಾಟ ಮಾಡಲು ಸಜ್ಜಾಗಿದ್ದಾರೆ. ಇದರ ಕುರಿತು ತಾಲೂಕು ಸಮಿತಿಯ ಸದಸ್ಯರು ಏನು ಹೇಳುತ್ತಾರೆ ನೋಡೋಣ.
ನಮ್ಮ ಜೋಡಿ ಮಾತುಕತೆ ಮಾಡ್ರಿ ಇದ ಪೊಲೀಸ್ ಸ್ಟೇಷನ್ದಾಗ DYSP ಆತು, SP ಎಲ್ಲ ಮಾತಾಡಿ, ಇಲ್ಲ ನಿಮಗೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀವಿ, ನಿಮ್ಮ ಚಳವಳಿಯನ್ನು ವಾಪಸ್ ತಗೋರಿ, ನಮ್ಗೆ ಅವಕಾಶ ಐತಿ, ಮುಖ್ಯಮಂತ್ರಿಗಳು ಸ್ವತಃ ಹೇಳ್ಯಾರ ಅಂತ ಹೇಳಿದ್ರು. ಆದ್ರೆ ಹೇಳಿದಾಗ ಕೂಡ ಇಲ್ಲಿ ತನ ಭೇಟಿ ಮಾಡ್ಸೋಕ್ಕಾಗಲಿಲ್ಲ. ಆ ಉದ್ದೇಶಕ್ಕಾಗಿ ಇವತ್ತಿನ 21ನೇ ತಾರೀಕಿನ ದಿವಸ ಜನವರಿಗೆ ನಾವು ಉಗ್ರವಾದಂಥ ಒಂದು ಚಳವಳಿ ಹಮ್ಮಿಕೊಂಡಿವಿ. ಆ ಚಳವಳಿ ಯಾವ ರೀತಿ ಆಕೈತಿ ಅಂದ್ರೆ, ಮುಂದೆ ನಡೀತಕ್ಕಂಥ ಚಳವಳಿ ರೂಪುರೇಷೆಗಳು ಯಾರ ಕೈಗೂ ಸಿಕ್ಕಿಲ್ಲ. ಅದು ಉಗ್ರವಾದಂಥ ಚಳವಳಿ ಐತಿ. ಆ ಚಳವಳಿ ದಿವಸ ಏನಾದ್ರು ಘಟನೆಗಳ ಜರುಗಿದ್ರ ಅದಕ್ಕೆ ಜಿಲ್ಲಾ ಉಸ್ತುವಾರಿನ ಹೊಣೆ, ಜಿಲ್ಲಾ ವರಿಷ್ಠಾಧಿಕಾರಿನ ಹೊಣೆ ಹಾಕದ, ಈ ಪೊಲೀಸ್ ಇಲಾಖೆನ ಹೊಣೆ ಹಾಕೈತಿ. ನಾವು ಯಾರು ಹೊಣೆಗಾರಲ್ಲ. ಆ ಉದ್ದೇಶಕ್ಕೆ ಇವತ್ತು ಇಡೀ ತಾಲೂಕಾ ಸಮಿತಿ ಹೋರಾಟಗಾರರು ಎಲ್ಲರೂ ಕೂಡಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದೆ ನಡೀತಕ್ಕಂಥ ಹೋರಾಟದಲ್ಲಿ ನಡೀತಕ್ಕಂಥ ಘಟನೆಗಳಿಗೆ ಇದು ಜಿಲ್ಲಾ ಆಡಳಿತ ಭವನ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹೊಣೆ ಹಾಕದ. ಈಗ ನಮ್ಮ ಕೈ ಮೀರಿ ಹೋಗೈತಿ ಚಳವಳಿ, ಅದು ಜನ ಆಕ್ರೋಶಗೊಂಡೈತಿ. ಆಕ್ರೋಶಗೊಂಡಂಥ ಚಳವಳಿ ಒಳಗೆ ಘಟನೆಗಳು ನಡೆದ ನಾವೇನು ಮಾಡೋದು? ಭೇಟಿ ಮಾಡ್ಸಕ್ಕೆ SP ಅವ್ರಿಗೂ ಆಗಿಲ್ಲ, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗೆ ತಿಮ್ಮಾಪುರ ಸಾಹೇಬ್ರಿಗೂ ಆಗಲಿಲ್ಲ, ಈಚೆ ಕಡೆ ಯಾರಿಗೂ ಆಗಲಿಲ್ಲ ಅಂದಾಗ ನಾವು ಯಾರು ನಂಬಬೇಕಾಗೈತಿ? ಅದಕ್ಕೆ ಆ ಜನರಿಗೆ ಅದು ಆಕ್ರೋಶದ ಕಟ್ಟಿ ಹೊಡೆದಾಗ ಅದು ಯಾರಿಗೂ ಕೈ ಮೀರಿ ಹೋದಾಗ ಅದಕ್ಕೆ ಹೊಣೆಗಾರ ಅವರೇ ಹಾಕ್ತಾರೆ, ಮುಖ್ಯಮಂತ್ರಿಗಳ ಹೊಣೆ ಆಗ್ತದೆ ಅಂತ ಹೇಳಿ ನಾವು ಅವತ್ತಿನ ಉಗ್ರವಾದಂಥ ಚಳವಳಿಯನ್ನು ರೂಪಿಸ್ಕೊಂಡಿವಿ. ಆ ಚಳವಳಿಗೆ ಇಡೀ ನಮ್ಮ ಭಾಗದ ಎಲ್ಲ ಜನರು ಅವತ್ತು ಬಂದು ಭಾಗವಹಿಸಿ ಆ ಚಳವಳಿಯನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀವಿ. ಅದು ಎಲ್ಲ
ಈಗ ಎಷ್ಟು ಜನ ಸೇರ್ಬೋದು ಸರ್ ಅವತ್ತು 21ನೇ ತಾರೀಕಿಗೆ?
ಅದು ನಿರೀಕ್ಷೆ ಇಲ್ಲ ಸರ್. ಯಾಕಂದ್ರೆ ಅದು ಜನರ ಆಕ್ರೋಶಕ್ಕೆ ಅವತ್ತಿನ ದಿನ ಎಷ್ಟು ಸೇರ್ತೈತೆ ಮುಖ್ಯ ಅಲ್ಲ, ಆದ್ರೆ ಜನರು ಮಾತ್ರ ಇವತ್ತು ಕೂಡ್ತದ, ಹೆಚ್ಚಿನ ಸಂಖ್ಯೆ ಒಳಗೆ ಕೂಡಿ ಅವತ್ತು ಭಾಗವಹಿಸ್ತದೆ ಅಂತೇಳಿ ನಮ್ದೊಂದು ಭರವಸೆ ಐತಿ.
ಸಾಂಗ್ಲಿಕರ್ ಅಂತೇಳಿ ತಾಲೂಕಾ ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷರು, ಮಾಜಿ APMC ಅಧ್ಯಕ್ಷರು ಮಹಾಲಿಂಗಪುರ. ನಾವು 1370 ದಿವಸ ಆದರೂ ಸಹಿತ ತಾಲೂಕಾ ಹೋರಾಟವನ್ನು ಜೀವಂತವಾಗಿ ಇಟ್ಕೊಂಡು ಬಂದರೂ ಸರ್ಕಾರ ನಮ್ಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಸ್ಪಂದನೆ ಮಾಡಿಲ್ಲ. ಜಮಖಂಡಿ ತಾಲೂಕಿನಲ್ಲಿ 3 ತಾಲೂಕಾ ಮಾಡಿ ನಾವು ಮುಧೋಳ ತಾಲೂಕಿನಲ್ಲಿ 2ನೇ ತಾಲೂಕು ಕೇಳಾಕತ್ತಿದ್ರೆ ಕೃಷ್ಣ ಬೈರೇಗೌಡರು ಮುಧೋಳ ಮಹಾಲಿಂಗಪುರದಲ್ಲಿ ಮಹಾಲಿಂಗಪುರ ಮುಧೋಳದಲ್ಲಿ ಐತೆ ಅನ್ನೋದು ಗೊತ್ತಿರಲಾರ್ದ ಜಮಖಂಡಿ ತಾಲೂಕಿನಲ್ಲಿ ಐತಿ ಅನ್ನುವಂಥ ತಪ್ಪು ಕಲ್ಪನೆಯಿಂದ ಮಹಾಲಿಂಗಪುರ ತಾಲೂಕಾ ಪ್ರಸ್ತಾವನೆಯನ್ನ ವಿಲೇವಾಟಕ್ಕೆ ಹಾಕಲಾಗಿದೆ ಅನ್ನುವಂಥ ವಿಚಾರವನ್ನು ತಿಳಿದಾಗ ನಾವು ಮತ್ತೊಮ್ಮೆ ಹೋಗಿ ಅವರಿಗೆ ಅಧಿವೇಶನದ ಸಮಯದಲ್ಲಿ ವಿನಂತಿಯನ್ನು ಮಾಡಿಕೊಂಡ ಮಹಾಲಿಂಗಪುರ ನಮ್ದು ಇರುವುದು ಮೊದಲ ಮುಧೋಳ ತಾಲೂಕಿನಲ್ಲಿ, ಈಗ ಜಮಖಂಡಿ ತಾಲೂಕಿನಲ್ಲಿ ಈಗಾಗಲೇ 3 ತಾಲೂಕು ಆಗೈತಿ. ಆ ಕಾರಣಕ್ಕಾಗಿ ನಮ್ಮ ಮಹಾಲಿಂಗಪುರವನ್ನ ಮುಧೋಳ ತಾಲೂಕಿನಲ್ಲಿ 2ನೇ ತಾಲೂಕು ಆಗಲಿ ಅನ್ನುವಂಥ ಘೋಷಣೆ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಅವ್ರ ಮುಂದೆ ಹೇಳಿದಾಗ ಅದಕ್ಕೆ ಸೂಕ್ತವಾದ ಸ್ಪಂದನೆಯನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಸಹಿತ ಅವ್ರು ಹೇಳ್ಯಾರ.
ಮಹಾಲಿಂಗಪುರ ನಾವು ಈಗಾಗಲೇ 4 ವರ್ಷಗಳ ನಿರಂತರ ಹೋರಾಟ ಮಾಡ್ತಾ ಇದ್ದದ್ದು. ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಿದ್ದಾಗ ನಮ್ಮ ಸರ್ಕಾರ ಬಂದ್ರೆ ನಾವು ತಾಲೂಕು ಘೋಷಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಅದೇ ರೀತಿ ನಾವು 2ರಿಂದ 3 ಸಲ CM ಅವ್ರಿಗೆ ಭೇಟಿಯಾಗಿಯೂ, ಕಂದಾಯ ಮಂತ್ರಿಗೆ ಭೇಟಿಯಾಗಿಯೂ, ಕಂದಾಯ ಮಂತ್ರಿಯವರು ನಮ್ಮ ಮಾಲಿಂಗ್ಪುರನ ಜಮಖಂಡಿ ತಾಲೂಕದಾಗ ಐತೆ ಅಂತ ಹೇಳಿದರು. ಎರಡೂವರೆಗೆ ಮೊನ್ನೆ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನ, ಚಳಿಗಾಲದ ಅಧಿವೇಶನದಲ್ಲಿ ನಾವು ಭೇಟಿ ಆದಾಗ ನಮ್ಮ ಮಹಾಲಿಂಗಪುರ ಮುಧೋಳದಾಗ ಇಲ್ಲ, ಮುಧೋಳ ತಾಲೂಕದಾಗ ಒಂದು ಹುಬ್ಳಿ ಅಂತ ಐತಿ, ಜಮಖಂಡಿ ತಾಲೂಕದಾಗ ಇಲ್ಲ. ನೀವು ಜಮಖಂಡಿ ತಾಲೂಕದಾಗ 3 ಭಾಗ ಮಾಡಿರಿ, ತಾಲೂಕು ಹೊಡೆದರಿ. ಆದ್ರೆ ಮುಧೋಳದಾಗ 84 ಹಳ್ಳಿ ಇದ್ದರೂ ಇನ್ನೂವರೆಗೆ ಒಂದು ತಾಲೂಕು ಆಗಿಲ್ಲ. ಅದಕ್ಕೆ ಮಹಾಲಿಂಗಪುರ ಬೆಳಗಲಿಯನ್ನು ಒಳಗೊಂಡು 16 ಹಳ್ಳಿಗಳನ್ನು 1,65,000 ಜನಸಂಖ್ಯೆ ಉಳ್ಳಂಥ ಊರೈತಿ. ಅದಕ್ಕೆ ನಮ್ಮನ್ನು ಗಮನಿಸಿ 84 ಹಳ್ಳಿ ಒಳಗೆ ಮುಧೋಳದಾಗ ತಾಲೂಕು ಅಂತ ವಿಂಗಡಣೆ ಮಾಡಿಕೊಡ್ರಿ. ಇನ್ನುವರೆಗೆ ನಮ್ದು ಹುಬ್ಬಳ್ಳಿ ಮುಧೋಳದ ತಾಲೂಕು ಮುಧೋಳದಲ್ಲೇ ಇರೋದ್ರಿಂದ ಮಾಲಿಂಗಪುರನ ಬೇರ್ಪಡಿಸಿ ತಾಲೂಕು ಘೋಷಣೆ ಮಾಡಿರಿ ಅಂತ ಹೇಳಿದಾಗ ಅವರು ಸ್ಪಂದಿಸಿದ್ದಾರೆ ಮನೆ ಅಧಿವೇಶನದಲ್ಲಿ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ತಡ ಆತಂದ್ರೆ ನಾವು ಉಗ್ರ ಹೋರಾಟ ಮಾಡೋಣ ಅಂತೇಳಿ ಈಗಾಗಲೇ ಮೀಟಿಂಗ್ ತೊಗೊಂಡು ನಾಳೆ 21ನೇ ತಾರೀಕು ಬುಧವಾರ ದಿವಸ ಮಹಾಲಿಂಗಪುರ ಬಂದು ಆಗ ರಸ್ತಾ ರೋಕೋ ಮಾಡಿ ಉಗ್ರ ಹೋರಾಟ ಮಾಡೋದನ್ನು ಕೈಗೊಂಡಿದ್ದೀವಿ.